ಯಾವ ಮನುಷ್ಯನ ಮನಸ್ಸು ಶುದ್ಧವಾಗಿರುತ್ತೋ ಅವನನ್ನೇ ಕುರೂಪಿಯಂತೆ ಕಾಣುತ್ತದೆ ನಮ್ಮ ಈ ಸಮಾಜ. ಯಾಕಂದರೆ ಇಲ್ಲಿ ಬೇಕಾಗಿರುವುದು ಸದ್ಗುಣ ತುಂಬಿದ ಅಂತರಾಳವಲ್ಲ, ದುರ್ಗುಣ ತುಂಬಿರುವ ಮೈ ಮರೆಸುವ ಬಾಹ್ಯ ಸೌಂದರ್ಯ. ಸದಾ ತನಗಲ್ಲದಿರುವುದನ್ನು ಕುರಿತು ಕೊರಗುವುದನ್ನು ಬಿಟ್ಟು ಬಿಡು, ಇರುವುದನ್ನು ಸರಿಯಾಗಿ ಬಳಸಿಕೊಳ್ಳುವುದನ್ನು ಗಮನ ಹರಿಸಿದರೆ ಎಷ್ಟೋ ಸಮಸ್ಯೆಗಳು ತಾವಾಗಿಯೇ ನಿವಾರಣೆಯಾಗುತ್ತೆ. ಆಗ ಬೇರೆಯವರಿಗಿಂತ ನಾವೇ ಅದೃಷ್ಟಶಾಲಿಗಳು ಅಂತ ನಮಗೆ ಅನಿಸುತ್ತೆ. ತಪ್ಪು ಅನ್ನೋದು ಜೀವನದ ಒಂದು ಪುಟ ಮಾತ್ರ, ಸಂಬಂಧಗಳು ಅನ್ನೋದು ಪೂರ್ತಿ ಪುಸ್ತಕ. ದಯವಿಟ್ಟು ಆ ಒಂದು ಪುಟಕ್ಕೋಸ್ಕರ ಪೂರ್ತಿ ಪುಸ್ತಕವನ್ನೇ ಕಳೆದುಕೊಳ್ಳಬೇಡಿ. ಬದುಕೆಂಬುದೇ ಹೀಗೆ. ಎಷ್ಟು ಬಾರಿ ನಾವು ಕೇಳುವ ಪ್ರಶ್ನೆಗಳಲ್ಲಿಯೇ ಉತ್ತರವನ್ನು ಇಟ್ಟಿರುತ್ತೆ. ಅವು ತಕ್ಕ ಸಮಯದಲ್ಲಿ ಅರ್ಥವಾಗುತ್ತದೆ ಅಷ್ಟೇ. ಬಂದಂತೆ ಬದುಕನ್ನು ಸ್ವೀಕರಿಸುವವನಿಗೆ ಬದುಕು ಆನಂದದಿಂದ ಸ್ವಾಗತಿಸುತ್ತೆ. ಕಷ್ಟದಲ್ಲೂ ನಗುತ್ತಿರುವವನನ್ನು ಕಂಡು ಬದುಕೇ ಅವನಿಗೆ ತಲೆಬಾಗುತ್ತದೆ. ಕಾಲಚಕ್ರದ ಮುಂದೆ ಎಲ್ಲರೂ ಒಂದೇ. ನೋಯಿಸಿದವರಾಗಲಿ, ಪ್ರೀತಿಸಿದವರಾಗಲಿ, ಬೈದವರಾಗಲಿ, ಬೈಸಿಕೊಂಡವರಾಗಲಿ, ತೆಗಳಿದವರಾಗಲಿ, ಹೊಗಳಿದವರಾಗಲಿ, ನಿಮಗೆ ನೋವು ಕೊಟ್ಟವರಾಗಲಿ, ದುಃಖ ಕೊಟ್ಟವರಾಗಲಿ, ಮೇಲಿದ್ದವರು ಕೆಳಗೆ ಇಳಿಯಲೇಬೇಕು. ಯಾಕಂದರೆ ಇದು ಕಾಲಚಕ್ರದ ನಿಯಮ. ಕೆಲವರು ತಾವು ಕೆಳಕ್ಕಿಳಿಯದೆ ಮೇಲಕ್ಕೆ ಏರುತ್ತೇನೆ ಎಂಬ ಹೆಬ್ಬಯಕೆಗೆ ಕಟ್ಟುಬಿದ್ದಿರುತ್ತಾರೆ. ಅವರಿಗೇನು ಗೊತ್ತು, ಕಾಲಚಕ್ರದ ಪ್ರತಿ ಅಂಚು ನೆಲವನ್ನು ತಡವಿದಾಗಲೇ ಕಾಲ ಉರುಳಿ ಮುಂದೆ ಸಾಗುವುದು ಎಂದು. ಮನುಷ್ಯ ಜೀವನದಲ್ಲಿ ತಾನು ಎಷ್ಟೇ ಬುದ್ಧಿವಂತ ಹಾಗೂ ಚಾಣಾಕ್ಷನಾದರೂ, ಎಷ್ಟೇ ಪಾತ್ರಗಳನ್ನು ಚೆನ್ನಾಗಿ ನಿಭಾಯಿಸಿದರೂ ಪ್ರಕೃತಿ ಹಾಗೂ ಸಾವಿನ ಮುಂದೆ ಅಭಿಮನ್ಯುವಾಗಲೇಬೇಕು. ನಾವು ಸಂಪಾದಿಸಿದ ಒಡವೆ, ಆಸ್ತಿ, ಹಣ, ಸಂಪತ್ತು ಇವೆಲ್ಲದಕ್ಕೂ ನಾವೇ ಕಾವಲುಗಾರರಾಗಿರಬೇಕು. ಆದರೆ ನಾವು ಸಂಪಾದಿಸಿದ ದಾನ, ಧರ್ಮ, ಪುಣ್ಯ ಇವೆಲ್ಲವೂ ನಮಗೆ ಕಾವಲಾಗಿರುತ್ತೆ. ನಿಮಗೆ ನೋವು ಕೊಟ್ಟವರಿಗೆ ನಿಮ್ಮ ಬೆಲೆ ತಿಳಿಯಬೇಕು ಅಂದರೆ ಈ ಎರಡೂ ಕೆಲಸಗಳನ್ನು ನೀವು ಚಾಚೂ ತಪ್ಪದೆ ಅನುಸರಿಸಬೇಕು. ಒಂದು, ನಿಮ್ಮ ನೋವಿಗೆ ಕಾರಣರಾದವರು ನಿಮ್ಮ ಕಣ್ಣ ಮುಂದೆಯೇ ನಾಶವಾಗುತ್ತಾರೆ. ಅವರ ಮುಂದೆ ನೀವು ಛಲದಿಂದ ಗೆದ್ದು ತೋರಿಸುತ್ತೇನೆ ಎಂಬ ಪಣವನ್ನು ತೊಡಬೇಕು. ಎರಡು, ನೋಯಿಸಿದವರು ನೋಯಿಸಲಿ. ನಿಮ್ಮ ಜೀವನದಲ್ಲಿ ಬರುವ ಪ್ರತಿಯೊಬ್ಬ ವ್ಯಕ್ತಿಯು ನಿಮಗೆ ಪಾಠವನ್ನು ಕಲಿಸಲು ಬಂದಿರುತ್ತಾರೆ. ನೀವು ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸುತ್ತಲೇ ಇರಿ. ನೀರು ಬೆಂಕಿಯಿಂದ ಬಿಸಿಯಾಗುತ್ತೆ ನಿಜ, ಆದರೂ ಕೂಡ ಬೆಂಕಿಯನ್ನು ಆರಿಸುವ ಗುಣ ಯಾವತ್ತೂ ಬಿಟ್ಟುಕೊಡುವುದಿಲ್ಲ. ಹಾಗೆ ನಾವು ಕೂಡ ಎಂಥವರ ಜೊತೆ ಸೇರಿದರೂ ಕೂಡ ನಮ್ಮ ತನವನ್ನು ಯಾವತ್ತೂ ಬಿಟ್ಟುಕೊಡಬಾರದು. ಬದುಕಿನಲ್ಲಿ ಯಾರು ಯಾವಾಗ ಏನು ಆಗುತ್ತಾರೋ ಗೊತ್ತಿಲ್ಲ. ಯಾರನ್ನು ಕಡೆಗಣಿಸಬಾರದು ಅಥವಾ ಯಾರನ್ನು ಅಟ್ಟಕ್ಕೂ ಏರಿಸಬಾರದು. ಕೆಲವರಿಗೆ ಅವಕಾಶ ಸಿಗಬಹುದು, ಮತ್ತೆ ಕೆಲವರಿಗೆ ಅದೃಷ್ಟ ಒಲಿಯಬಹುದು. ಕಾಲ ಯಾವತ್ತೂ ಹೀಗೆ ಇರಲ್ಲ. ಸಮಯ ಎಲ್ಲವನ್ನೂ ಸರಿಪಡಿಸುತ್ತದೆ. ಸಮಾಧಾನದಿಂದಿರಿ. ನಿಮ್ಮ ಬಗ್ಗೆ ಬೇರೆಯವರು ಏನು ಆಲೋಚಿಸುತ್ತಾರೆ ಎನ್ನುವುದು ನಿಮ್ಮ ಕಾಯಕವಾಗದಿರಲಿ. ನಿಮ್ಮನ್ನು ಮತ್ತೊಬ್ಬರಿಗೆ ಹೋಲಿಸಿಕೊಳ್ಳದಿರಿ, ಏಕೆಂದರೆ ಅವರು ನಡೆದು ಬಂದ ದಾರಿಗಳ ಬಗ್ಗೆ ನಿಮಗೆಷ್ಟು ಗೊತ್ತಿರಲು ಸಾಧ್ಯ. ಸಮಸ್ಯೆಗಳ ಬಗ್ಗೆ ಎಂದೂ ಯೋಚಿಸಬೇಡಿ, ಏಕೆಂದರೆ ಅದರ ಪರಿಹಾರಕ್ಕಾಗಿ ಯೋಚಿಸುವ ಸಮಯವನ್ನು ಅದು ತಿಂದು ಹಾಕುತ್ತದೆ. ನಿಮ್ಮ ಸಂತೋಷವನ್ನು ನೀವೇ ಹುಡುಕಿಕೊಳ್ಳಬೇಕು. ಬೇರೆಯವರಿಂದ ಎಂದೂ ಅಪೇಕ್ಷಿಸಬಾರದು. ಸೋಲಿನಲ್ಲೇ ಸಾಧನೆಯ ಆರಂಭವಾಗುವುದು. ಸೋಲದಿರುವುದು ಹೇಗೆಂದು ಸೋಲಿನಿಂದಲೇ ಕಲಿಯಬೇಕು. ನೀವು ಮಾಡುವ ಕೆಲಸವನ್ನು ಆಟದಂತೆ ಆನಂದಿಸಿ, ಆದರೆ ಕೆಲಸದೊಂದಿಗೆ ಎಂದೂ ಆಟವಾಡದಿರಿ. ಬೇರೆಯವರ ಮೇಲಿನ ನಿರೀಕ್ಷೆಯನ್ನು ಬಿಟ್ಟುಬಿಡಿ. ನೀವು ಒಳ್ಳೆಯವರಂತೆ ನಟಿಸುವುದನ್ನು ಬಿಟ್ಟುಬಿಡಿ. ನಮ್ಮ ಕೈ ಹಿಡಿದವರೆಲ್ಲ ನಮ್ಮ ಕೈ ಹಿಡಿದು ಮೇಲೆ ಎತ್ತುತ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ಅದು ನಮ್ಮ ದೊಡ್ಡ ತಪ್ಪು. ಎಷ್ಟೋ ಬಾರಿ ಅವರು ಮೇಲೇರುವುದಕ್ಕೆ ನಮ್ಮ ಕೈ ಹಿಡಿದಿರುತ್ತಾರೆ. ಸುಳ್ಳು ಅಂದರೆ ಇನ್ನಷ್ಟು ಬುದ್ಧಿವಂತಿಕೆಯಿಂದ ಅದೇ ಕೆಲಸವನ್ನು ಮಾಡೋದಕ್ಕೆ ಸಿಗುವ ಮತ್ತೊಂದು ಅವಕಾಶ.
ಹೀಗಾಗಿ ಸೋತಾಗ ಯಾವತ್ತಿಗೂ ಬೇಸರ ಮಾಡ್ಕೋಬೇಡಿ. ನಮ್ಮ ಚಾಣಾಕ್ಷತನವನ್ನು ಉಪಯೋಗಿಸಿಕೊಳ್ಳುವುದಕ್ಕೆ ಎರಡನೇ ಅವಕಾಶ ಸಿಕ್ಕಿತಲ್ಲ ಅಂತ ಸಮಾಧಾನ ಪಟ್ಟುಕೋಬೇಕು. ಯಾಕಂದರೆ ಈ ಅವಕಾಶ ಮತ್ತೊಮ್ಮೆ ಯಾರಿಗೂ ಸಿಗುವಂಥದ್ದಲ್ಲ. ಸಮಸ್ಯೆಗಳಿಂದ ತಪ್ಪಿಸಿಕೊಂಡು ಬದುಕುವುದು ಜೀವನವಲ್ಲ, ಸಮಸ್ಯೆಗಳೊಂದಿಗೆ ಬದುಕುವುದೇ ನಿಜವಾದ ಜೀವನ. ಎಲ್ಲವನ್ನು ಕಳೆದುಕೊಂಡಿದ್ದೇನೆ ಎಂದು ನಿಮಗೆ ಅನಿಸಿದಾಗ ಒಂದು ಕ್ಷಣ ಮರವನ್ನು ನೆನಪಿಸಿಕೊಳ್ಳಿ. ಯಾಕಂದರೆ ಅದು ಪ್ರತಿ ವರ್ಷ ತನ್ನ ಎಲೆಗಳನ್ನು ಕಳೆದುಕೊಂಡು ಬೋಳಾದರೂ ಮತ್ತೊಮ್ಮೆ ಮರದ ತುಂಬೆಲ್ಲ ಎಲೆಗಳನ್ನು ಧರಿಸಿಕೊಳ್ಳಲು ಆ ಸಮಯಕ್ಕಾಗಿ ಕಾಯುತ್ತಿರುತ್ತದೆ. ಯಾರೋ ಹೂ ತರುತ್ತಾರೆ ಅಂತ ಕಾಯುತ್ತಾ ಕೂರಬೇಡಿ. ಹೆಚ್ಚೆಂದರೆ ಅವರು ಎರಡು ದಿನ ಹೂಗಳನ್ನು ತರಬಹುದು. ಅದರ ಬದಲು ನೀವೇ ಒಂದು ಉದ್ಯಾನವನ ಸೃಷ್ಟಿಸಿದರೆ ಪ್ರತಿದಿನವೂ ದೇವರನ್ನ, ಮನೆಯನ್ನ, ಮನವನ್ನು ಅಲಂಕಾರ ಮಾಡಬಹುದು. ನಮ್ಮ ಬಹಳ ದೊಡ್ಡ ಸಮಸ್ಯೆ ಏನು ಅಂದರೆ ನಮಗೆ ಇನ್ನೂ ಸಮಯ ಇದೆ ಅಂತ ಅಂದುಕೊಳ್ಳುವುದು. ಸಮಯದಷ್ಟು ವೇಗವಾಗಿ ಮತ್ಯಾವುದೂ ಹೋಗುವುದಿಲ್ಲ. ಉಳಿದೆಲ್ಲವೂ ನಿಲ್ಲಬಹುದು, ಆದರೆ ಸಮಯ ಎಂದಿಗೂ ನಿಲ್ಲುವುದಿಲ್ಲ. ಯಾರು ಹೆಚ್ಚು ನೊಂದಿರುತ್ತಾರೋ ಅವರ ಹೆಜ್ಜೆ ಗೆಲುವಿನತ್ತ ಬಹಳ ಬಲಿಷ್ಠವಾಗಿರುತ್ತದೆ. ನೊಂದ ವ್ಯಕ್ತಿಯ ಮನಸ್ಸು ಅಪ್ಪಟ ಚಿನ್ನವೇ ಆಗಿರುತ್ತೆ. ಜಗತ್ತು ಬಾಧೆಗೆ ಒಳಗಾಗುತ್ತಿರುವುದು ದುರ್ಜನರ ಹಿಂಸಾಚಾರದಿಂದ ಅಲ್ಲ, ಅದರ ವಿರುದ್ಧ ದನಿ ಎತ್ತದ ಸಜ್ಜನರ ಮೌನದಿಂದ. ಎಷ್ಟೇ ಸಂಪತ್ತುಗಳೇ ಇರಲಿ, ಸಾವು ಸಮೀಪ ಬಂದಾಗ ದೇವರು ನಮಗೆ ಕೊಟ್ಟಿರುವುದು ಎರಡೇ ಆಯ್ಕೆಗಳನ್ನು. ಒಂದು ಬಿಟ್ಟು ಹೋಗುವುದು, ಇನ್ನೊಂದು ಕೊಟ್ಟು ಹೋಗುವುದು. ತೆಗೆದುಕೊಂಡು ಹೋಗುವ ಅವಕಾಶವನ್ನು ಆ ದೇವರು ನಮಗೆ ಇನ್ನೂ ಕಲ್ಪಿಸಿಲ್ಲ, ಮುಂದೆಯೂ ಕಲ್ಪಿಸುವುದೂ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.